ಇದು ಇದೆಯಲ್ಲ, ಶೇಕ್ ಮಾಡ್ಬೋದು.
ಮ್ಯೂಸಿಕ್ ಸಯ್ಯೋ ಸಯ್ಯೋ. ಫಸ್ಟ್ ಏನು ಬಂದಿತ್ತು?
ಅದೇ ಹೇಳ್ತಾರೆ 1 2 3 1 2 3. ಅದು ನೀವು ಟೆನ್ಷನ್
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ TS. Welcome to TS Talkies YouTube channel. ಇವತ್ತು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಡೀ ಟೆಕ್ನಿಕಲ್ ಟೀಮ್ನ ನಿಮ್ಗೆಲ್ರಿಗೂ ಪರಿಚಯ ಮಾಡ್ಸ್ಕೊಂಡು ಕೊಡ್ತೀನಿ. ಸೊ ಬನ್ನಿ. ನೋಡಿ, ಇವರು ನಮ್ಮ ಮ್ಯಾನೇಜರು ಸಾಗರಣ್ಣ ಅಂತ.
ನಮಸ್ಕಾರ ಎಲ್ಲರಿಗೂ. ನಮ್ಮ ತಿಪ್ಪೇಶ್ ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಓಕೆ, ಎಷ್ಟು ದಿನದಿಂದ ಮಾಡ್ತಾ ಇದ್ದಾರೆ? ಹೆಂಗಿದೆ ಸೀರಿಯಲ್? ನಿಮ್ಗೇನು ಖುಷಿ ಅನಿಸ್ತಾ ಇದೆ?
ನಮ್ಮ ಸೀರಿಯಲ್ ಬಗ್ಗೆನಾ?
ನಮ್ಮ
ತುಂಬಾ ಖುಷಿ ಇದೆ ಮನ್ಸೊಳಗಡೆ, ಆದ್ರೆ ಹೊರಗಡೆ ತೋರಿಸ್ಕೊಳ್ಳೋದು ಬೇಡ ಅಂತ ಸುಮ್ಮನಿದ್ದೀನಿ.
ಓ, ಹಂಗೆ.
ಓಕೆ, ಮಿಕ್ಕವ್ರನ್ನ ಪರಿಚಯ ಮಾಡಿ.
ಈಗ ನೆಕ್ಸ್ಟು ನಮ್ಮ ಅಸೋಸಿಯೇಟ್ ಡೈರೆಕ್ಟ್ರು ಶಾಂತ್ ಅಂತ.
ನಮ್ಮ ತಿಪ್ಪೇಶ್ಗೆ, ತಿಪ್ಪೇಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಅದನ್ನ ಬಿಡು, ಇವಾಗ ನೀನು ಸೀರಿಯಲಿ ಬಂದಿದ್ಯಾ, ಒಂದು ತಿಂಗಳಾಯ್ತು ಅನ್ಸುತ್ತೆ, ಒಂದು ತಿಂಗಳಾಗಿದೆ ಬಂದು.
ಒಂದು ತಿಂಗಳಾಯ್ತು.
ಏನು ಅನ್ನಿಸ್ತಾ ಇದೆ, ಹೆಂಗೆ ಅನ್ನಿಸ್ತಾ ಇದೆ?
ಏನು ಅನ್ನಿಸ್ತಾ ಇದೆ ಅಂತ ಅದನ್ನ ಬಾಯಲ್ಲಿ ಹೇಳಕ್ಕೆ ವರ್ಣಿಸಕ್ಕೆ ಆಗ್ತಾ ಇಲ್ಲ. ಎಲ್ಲ ಮನ್ಸೊಳಗೆ ಇಟ್ಕೊಂಡಿದ್ದೀನಿ. ಅದು ನಿಮ್ಗೆ ಫ್ರೀ ಆಗಿದ್ದಾಗ ಒಂದ್ಸತಿ ಹೇಳ್ಬಿಡ್ತೀನಿ. ಇಲ್ಲಿ ಈ ಥರ ಬೇಡ, ಇದು ಲೈನಲ್ಲಿ ಬೇಡ ಅಂತ ಅಷ್ಟೇ. ಇದೆ ಟೀಮು. ತಿಪ್ಪೇಶ್ವರು ಕೂಡ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಡೈರೆಕ್ಟರ್ ಸರ್ ಇದ್ದಾರೆ, ಲೋಕಿ ಸರ್ ಅಂತ.
ಆಯ್ತು ಸರ್, ಇವ್ರು ನಮ್ಮ ಡೈರೆಕ್ಟ್ರು ಲೋಕಿ ಸರ್ ಅಂತ. ಸರ್, ಹೆಂಗೆ ಅನ್ನಿಸ್ತಾ ಇದೆ ಸರ್ ಸೀರಿಯಲ್?
ಸೀರಿಯಲ್ಲು ಚೆನ್ನಾಗೇ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಒಳ್ಳೆ ಸೀರಿಯಲ್, ಒಳ್ಳೆ ಟೆಕ್ನಿಷಿಯನ್ಸ್ಗಳು, ಒಳ್ಳೆ ಕಲಾವಿದರುಗಳು, ಹಾಗಾಗಿ ಒಳ್ಳೆ ಒಂದು ಸೀರಿಯಲ್ ನನ್ನ ಜೊತೆ ನಿನ್ನ ಜೊತೆ ನನ್ನ ಕತೆ.
ಸದ್ಯ ಟಾಪ್ ಒನ್ನಲ್ಲಿದೆ ಸುವರ್ಣದಲ್ಲಿ, ಅದ್ರ ಬಗ್ಗೆ ಏನು ಅನ್ಸುತ್ತೆ ಸರ್?
ಟಾಪ್ ಒನ್ನಲ್ಲಿ ಅಂತ ಅಂದರೆ ಒಬ್ಬರದೇ ಅಂದರೆ ಕಥೆಯಲ್ಲಿ ಅಷ್ಟು ಚೆನ್ನಾಗಿದೆ ಅಂತ ಅಂದರೆ ಕಲಾವಿದರೆಲ್ಲ ಅಷ್ಟು ಇನ್ವಾಲ್ವ್ಮೆಂಟ್ ತೋರಿಸಿ ಸೀರಿಯಲ್ಗಳನ್ನ, ಅಭಿನಯನ, ಪಾತ್ರಗಳನ್ನ ಅವ್ರವ್ರು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಅಂತ. ಪ್ರತಿಯೊಬ್ಬರು ಇನ್ವಾಲ್ವ್ಮೆಂಟು ತುಂಬ ಪಾಸಿಟಿವ್ ಆಗಿದೆ, ಇದ್ದರೆ ಮಾತ್ರ ಈ ಥರ ಒಂದು ಟಾಪ್ ಒನ್ಗೆ ಬರೋಕ್ಕೆ ಸಾಧ್ಯ ಅಂತ ಹೇಳ್ಬೋದು.
Thank you sir. ಈಗ ನೆಕ್ಸ್ಟು ಇಲ್ಲಿ ಶೂಟ್ ನಡೀತಾ ಇದೆ. ನಮ್ಮ DOPಗಳು. ಹಾಂ, ಹಂಗೆ ಇಲ್ಲಿ ನಮ್ಮ ರಂಗಣ, ರಂಗಣ, ಇವರು ನಮ್ಮ ಸೆಟ್ ಫ್ರೇಮ್ ಏನೇ ಚೆನ್ನಾಗಿ ಕಂಡ್ರು ಅದಕ್ಕೆ ಇವರು ಕೂಡ ಪಾತ್ರಧಾರಿ. ಯಾಕಂದ್ರೆ ಇವರೇ ಎಲ್ಲ ಸೆಟ್ ಎಲ್ಲ ರೆಡಿ ಮಾಡೋದು. ಏನು ಅನ್ನಿಸ್ತಾ ಇದೆ ಅಣ್ಣ ಸೀರಿಯಲ್? ಎಷ್ಟು ದಿನ ಆಯಿತು, ಹೆಂಗಿದೆ, ಎಷ್ಟು ದಿನ?
ಒಂದು ವರ್ಷ ಆಯ್ತು, ನನಗೆ ಖುಷಿ ಆಗ್ತೈತೆ.
ಹಾಂ, ಓಕೆ, ನೋಡಿದ್ರಲ್ಲ. ಈಗ ಬನ್ನಿ, ಅಲ್ಲಿ ಸಾಂಗ್ ಶೂಟ್ ನಡೀತಾ ಇದೆ ಆ್ಯಕ್ಚುಲಿ ಭೂಮಿದು. ನೋಡೋಣ ಹೆಂಗಿದೆ ಅಂತ ಸಾಂಗ್ ಶೂಟ್ ಎಲ್ಲ ಆ ಥರ. ಸೊ ಇಲ್ಲಿ ಸಾಂಗ್ ಶೂಟ್ ನಡೀತಾ ಇದೆ ನೋಡಿ. ಇಲ್ಲಿ ಎತ್ತಿನ ಗಾಡಿ, ಅದಾದಮೇಲೆ ಇಲ್ಲೆಲ್ಲ ಕ್ಯಾಮ್ರಾ ಹಾಕ್ಕೊಂಡೆಲ್ಲ ಶೂಟ್ ಮಾಡ್ತವ್ರೆ. ಬನ್ನಿ, ಪರಿಚಯ ಮಾಡ್ಕೊಂಡು ಕೊಡ್ತೀನಿ ಎಲ್ರನ್ನ.
ಸೊ ಇವ್ರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್. ಹೆಂಗ ಅನ್ನಿಸ್ತದೆ ಬಸ್ಗೆ?
ಇದೆ ಸ್ವಲ್ಪ ಔಟ್ಡೋರ್ ಅಲ್ವಾ, ಮಳೆ ಗಿಳೆ ಬಂದರೆ ಹೆಂಗೆ ಅಂತ ಭಯ, ನೋಡ್ಬೇಕು ಏನಾಗುತ್ತೆ. ಕ್ಲೈಮೇಟ್ ಚೆನ್ನಾಗಿದೆ. ಇವರು ಪ್ರೋಗ್ರಾಮರು ತಿಪ್ಪೇಶ್ ಗೌಡ ಅಂತೇಳಿ ತುಂಬ ಚೆನ್ನಾಗಿ ಸಹಕಾರ ಮಾಡ್ತಾರೆ.
ವಿತ್
ನಂಗೆ ತುಂಬ ಚೆನ್ನಾಗಿ ಕೆಲಸ ಕಲಿಸ್ಕೊಟ್ಟಿದ್ದಾರೆ. Thank you.
Tippesh ಅವರು ಪ್ರೋಗ್ರಾಮ್ with ಕೋ ಡೈರೆಕ್ಟರ್ ತರ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮತ್ತೆ ನಮಗೆಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನೀನು ಒಳ್ಳೇದಾಗ್ಲಿ ತಿಪ್ಪೇಶ್ ಅವ್ರಿಗೆ.
ಅಲ್ಲ, ನೀವು ಸೀರಿಯಲ್ ಬಗ್ಗೆ ಹೇಳ್ರಿ, ತಿಪ್ಪೇಶನ್ ಬಗ್ಗೆ ಬಿಡಿ.
ಹೌದಾ? ಸೀರಿಯಲ್ಲು ನಿನ್ನ ಜೊತೆ ನನ್ನ ಕತೆ. ಮೊನ್ನೆ ಮಹಾಸಂಗಮ ನೀವೆಲ್ಲ ನೋಡಿರ್ಬೋದಲ್ಲ, ಚೆನ್ನಾಗಿತ್ತು ಅನ್ಸುತ್ತೆ. Thank you, thank you, thank you so much.
ಯಾಕೆ ಹೇಳ್ದೆ ಹೇಳೋರು.
ಇವರೆಲ್ಲ ನಮ್ಮ ಲೈಟ್ ಆಫೀಸರ್ಸು. ಇವರು ಲೈಟ್ ಆಫೀಸರ್ಸ್, ಇವರು ನಮ್ಮ ಸೌಂಡು ನಾಗಣ್ಣ. ಇವ್ರನ್ನೆಲ್ಲ ಲಾಗಲ್ಲೆಲ್ಲ ನೋಡಿರ್ತೀರ ಆಲ್ಮೋಸ್ಟ್. ಇವರು ನಮ್ಮ ಲೈಟ್ ಚೀಪು ನರಸಿಂಹಣ್ಣ ಅಂತ.
ನೆಕ್ಸ್ಟ್ ಸೀರಿಯಲ್ ಹೀರೋ ಇವರು.
ಇವರು ನಮ್ಮ ಸಂತಣ್ಣ ಅಂತ ಲೈಟು.
ಹೇಳಿದ್ರೆ ನೀಟಾಗಿ ಇದು ಮಾಡ್ಕೊಂತಿದ್ದಲ್ಲ, ನೀಟಾಗಿ ಇದ್ದಿದ್ರೆ ತಲೆಗೆಲೆ ಬಸ್ಕೊಂಡು ಟಚ್ ತಗೊಂತಿದ್ನಪ್ಪ.
ಹಾಂ, ಅದನ್ನ ನೀವು ಹೀರೋ ಆಗ್ತಿರಲ್ಲ ನೆಕ್ಸ್ಟ್ ಸೀರಿಯಲ್ಗೆ ಅವಾಗ.
ಇವ್ರು ತಮಿಳು ಮುಂದಿನ ಹೀರೋ ಇವರು.
ಅಣ್ಣ.
ಇವರು ನಮ್ಮ ಡಿ ಆಫೀಸರ್ ನಾಗು ಸರ್ ಅಂತ. Hi sir.
ಆಯ್ತು ಸರ್, ಏನು ಮಾಡ್ತಿದ್ದೀರಿ ಇಲ್ಲಿ?
ಏನಿಲ್ಲ, ನಮ್ಮ ಸೀರಿಯಲ್ನ ಬಗ್ಗೆ ಹೇಳಿ. ನಿನ್ನ ಜೊತೆ ನನ್ನ ಕತೆ ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಾ, ಹೆಂಗಿದೆ?
ಏನೋ ಬಿಗಿನಿಂಗಿಂದ ಮಾಡ್ತಾ ಇದೀವಿ. ಇಲ್ಲಿ ತಿಪ್ಪೇಶ್ ಅಂತ ಒಬ್ಬ ಕೋಡ್ ಹೇಳ್ತಿದ್ದಾರೆ ಸರ್. ಅವ್ರು ಹೇಗೆ ಅಂದರೆ ಎಲ್ಲ ಕಡೆಯಿಂದ ದುಡಿಮೆ ಮಾಡ್ತಾ ಇದ್ದಾರೆ.
ಹೆಂಗಿದೆ ಸರ್ ಜರ್ನಿ, ಏನು ಅನ್ನಿಸ್ತು?
ತುಂಬಾ ಅದ್ಭುತ ಕಲಾವಿದರು.
Ready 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 sir,
ಅವ್ರ ಜೊತೆಗೆ ನಾವು. ಹಾಂ, ರೆಡಿ ರೆಡಿ ಸರ್.
ಒಂದು ಮಾನಿಟರ್ ರೆಡಿ.
ಇದು ಚೆನ್ನಾಗಿತ್ತು. ರೆಡಿ.
Ready ready.
ಇಲ್ಲ, ಪೆಟ್ಕೊಂಡಿಲ್ಲ. ರೆಡಿ.
Ready ready.
ಸರ್, ಮಾನಿಟರ್ ಒಂದ್ಸತಿ ಮಾನಿಟರ್ ತಗೊಳ್ಳಿ.
ಟೇಕ್ ಮಾಡೋದು ಬಿಸಿಲು ಬಂದಾಗ ಹೋಗಿ ಮಾಡಿ ಪಾಯಿಂಟ್.
ಹಾಂ, ಟೇಕಿಗೆ ಹೋಗಿ ನೋಡೋಣ. ಅದು ಕ್ಲಿಯರ್ ಅಂದ್ರೆ ಅಲ್ಲೇ ಮಾನಿಟರ್ ಮಾಡಿ.
ಬಾರೋ ಸೈಡಿ ಬರ ಅಪ್ಪಿ.
ಇನ್ನು ಸ್ವಲ್ಪ back.
Ready.
Ready sir.
Monitor.
Ready sir, ready, play.
ಇತಿಹಾಸ ಪುಟದಲ್ಲಿ
ಸ್ವಲ್ಪ ಬ್ಯಾಕ್, ಬ್ಯಾಕ್, ಬ್ಯಾಕ್. ರೆಡಿ.
ಇತಿಹಾಸ ಪುಟದಲ್ಲಿ ಆ ಸ್ವರ್ಣ ಲಿಪಿಯಲ್ಲಿ ಅವನೆಸರು ಎಂದೋ ಇದೆ.
ಓಕೆ, ಟೇಕಿಗೆ ಹೋಗೋಣ.
ಇತಿಹಾಸ ಪುಟದಲ್ಲಿ ಆ ಸ್ವರ್ಣ ಲಿಪಿಯಲ್ಲಿ
ಆ ಸ್ವರ್ಣ ಲಿಪಿಯಲ್ಲಿ.
ಒಂದ್ಸಲಿ ಫೈನಲ್ ಬರವಾ, ಒಂದ್ಸಲಿ ಫೈನಲ್ ಬಾ. ಹಾಂ, ನಿಂತ್ಕೊಳ್ಳಿ. Okay, done. Okay, back back, ಬೇಗ ಮಾಡೋಣ. Ready?
Ready.
ಹೋಗ್ಬಿಡುತ್ತೆ.
Ready, ready.
Rolling.
ಚೂರು ಚೂರು back. Ready, rolling.
Rolling.
Harsha, music.
ಇತಿಹಾಸ ಪುಟದಲ್ಲಿ ಆ ಸ್ವರ್ಣ
Back, back, Harsha.
Rolling.
Harsha, play.
ಮಾಡೋ.
ಮಾತು ತಪ್ಪದ ಅನುಯಾಯಿ. ಇತಿಹಾಸ ಪುಟದಲ್ಲಿ ತಪ್ಪದ ಅನುಯಾಯಿ.
Harsha.
ಇತಿಹಾಸ ಪುಟದಲ್ಲಿ ಮಾತು ತಪ್ಪದ ಅನುಯಾಯಿ. ಇತಿಹಾಸ ಪುಟದಲ್ಲಿ ಆ ಸ್ವರ್ಣ ಲಿಪಿಯಲ್ಲಿ
ಲಿಪಿ ಕೈ ಹಿಂಗೆ ಬರೆಯೋದು ಲಿಪಿಗೆ ಬರಬೇಕು.
ಇತಿಹಾಸ ಪುಟದಲ್ಲಿ ಆ ಸ್ವರ್ಣ ಲಿಪಿಯಲ್ಲಿ ಅವನೆಸರು ಎಂದೋ ಇದೆ.
Yes sir, music. Yes sir, cut.
ಇನ್ನೊಂದ್ಸತಿ ಮಾಡ್ಬೇಡ.
ಇನ್ನೊಂದ್ಸತಿ ತಗೊಳ್ಳಿ.
ರೆಡಿ.
ಗುರು, ಮೇಲೆ ಬಂದಾಗ ಫ್ರೇಮ್ ಬರಲ್ಲ ಅಲ್ವಾ?
Rolling, rolling.
Ready.
Rolling.
Harsha, music.
ಇತಿಹಾಸ ಪುಟದಲ್ಲಿ ಆ ಸ್ವರ್ಣ ಲಿಪಿಯಲ್ಲಿ ಅವನೆಸರು ಎಂದೋ ಇದೆ. ಕನಸಲ್ಲೂ ಕಣ್ಣು ತೆರೆದು ಹೆಜ್ಜೆಗಳ ಕಾಯುತ್ತೀರಿ. ನನ್ನ
ಇದು ಏನು ಫುಲ್ ವೈಡ್ ಇದೆ ಗುರು? ಇಲ್ಲಲ್ಲ, ಈ ಟಾಪ್ ಪೇಪರ್ ಫ್ರೇಮ್ ಟಾಪ್ ಎರ್ಸೋಣ. ಬೇಕಾ ಸರ್? ಹ್ಞೂ, ಎಸ್ ಎಸ್.
ನೋಡೋ ಒಂದು.
ಒಂದು ಆರ್ಡರ್. ಇರ ಇರ ಇರ.
ಸೆಟ್ಲ್ ಮಾಡು, ರೈಟ್ ರೈಟ್ ಮಾಡು.
ಏನು ಒಂದು ಇಲ್ಲಿ ಇಟ್ಟು ಮುಂದೆ ನೋಡಿ.
ಜೀವನ ವೀರನಿಗೆ ಇದು ಮಾಡಿ, ಇದು ಮಾಡಿ ಅಷ್ಟೇ ವೀರನಿಗೆ.
ಅಂತರಂಗ ಇಲ್ಲಿತ್ತು, ದೂರದಡಿಯಲಿ ಕಾಲಿಟ್ಟು, ದೇಶಕ್ಕೆ ದೇಹಾನ ಮುಡಿಪಿಟ್ಟ ವೀರಂಗೆ ಈ ಜೀವ ಮುಡಿಪಾಗಿದೆ.